Quick bits with Dharmendra Kumar Arenahalli. Sir, ನಿಮ್ಮ ಹೆಸರಿನ ಮುಂದೆ ಇರುವ ಅರೇನಹಳ್ಳಿ ಬಗ್ಗೆ ಹೇಳಿ.
ಅದು ನಮ್ಮ ತಂದೆಯವ್ರ ಊರು ಹರೇನಹಳ್ಳಿ. ನಮ್ಮ ತಂದೆಯವರು ಹುಟ್ಟಿದ್ದು ಅರೇನಹಳ್ಳಿಲಿ. ಆಮೇಲೆ ಅವರು ಬೆಂಗಳೂರಿಗೆ ಬಂದು, ಸಾರಿ, ಮೈಸೂರಿಗೆ ಬಂದುಬಿಟ್ರು. ಅವರು ಮೈಸೂರಲ್ಲಿ ಬೆಳೆದು ಬದುಕಿ ಆದರು. ನಾನು ನಮ್ಮ ತಂದೆಯವ್ರ ಕಾಲವಾಗಿ 7 ವರ್ಷ ಆಯಿತು. ಅವರ ನೆನಪಿಗೆ ನಾನು dharmendra Kumar ಅರೇನಹಳ್ಳಿ ಅಂತ ತಗೊಂಡಿದ್ದೀನಿ. ಪ್ರತಿ ಬಾರಿ ನಾನು ಅರೇನಹಳ್ಳಿ ಅಂತ ಉಚ್ಚರಿಸಿದಾಗ ನಮ್ಮ ತಂದೆಯವ್ರ ನೆನಪು ಬರಲಿ, ಸದಾ ಅವರ ನೆನಪು ನನ್ನ ಎದೆಯಲ್ಲಿ ಜೀವಂತವಾಗಿರಲಿ ಅಂತ.
ಇಂದಿಗೂ ನೆನಪಿನಲ್ಲಿ ಉಳಿದಿರುವ ಚಿಕ್ಕಂದಿನ ಸವಿ ನೆನಪು.
ಇಂದಿಗೂ ಜೀವಂತವಾಗಿ ನಾನು ಚಿಕ್ಕಂದಿನಲ್ಲಿ ಉಳ್ಕೊಂಡಿರೋಂಥ ಸವಿ ನೆನಪು, ನಾನು ಮಹಾರಾಜರನ್ನು ಅಂಬಾರಿ ಮೇಲೆ ಕೂತ್ಕೊಂಡಿದ್ದನ್ನು ನೋಡಿದ್ದಮ್ಮ ದಸರಾದಲ್ಲಿ.
dharmendra Kumar ಅವರಿಗೆ ಯಾವ ವಿಷಯಕ್ಕೆ ಬೇಗ ಕೋಪ ಬರುತ್ತೆ?
ನನಗೆ ಕೋಪನೇ ಬರಲ್ಲ, ಯಾವ ವಿಚಾರಕ್ಕೂ ಕೋಪ ಬರಲ್ಲ. ಕೋಪ ಬರೋ ಕೊಡೆ ಎಂದು ಗಾಢವಾದ ವಿಷಾದ ನನ್ನನ್ನು ಆವರಿಸ್ಕೊಳ್ಳುತ್ತೆ, ಯಾಕೆ ಹಿಂಗೆ ಅಂತ ಅಷ್ಟೆ.
ನಿಮ್ಮ ಅಭಿಮಾನಿ ಒಬ್ಬರಿಂದ ನಿಮಗೆ ಬಂದ ವಿಶೇಷವೆನಿಸುವಂತಹ ಮೆಚ್ಚುಗೆಯ ಸಂದೇಶ.
ಅಸಂಖ್ಯಾತವಾದದ್ದು, ಅದಕ್ಕೆ ಎಣಿಕೆ ಇಲ್ಲ, ಎನ್ ನಂಬರ್ ಅಂತ ಹೇಳ್ಬೋದು. ಅದಕ್ಕೆ ಪದಗಳೇ ಇಲ್ಲ ನನ್ನ ಹತ್ರ, ಪದಗಳೇ ಇಲ್ಲ. ಆದರೆ ಒಂದು ಭಾಳ ಕಾಡುವಂಥದ್ದು ಯಾವುದಪ್ಪ ಅಂತಂದರೆ, ಒಬ್ಬರು ಆಟೋ ಡ್ರೈವರ್ ನಂಗೆ ಸಿಕ್ಕಿದ್ರು, ಅವರು ಪತ್ನಿ ಸಮೇತರಾಗಿ. ಅವ್ರು ಬಂದು ನಾನು ಮಾತಾಡ್ಸಿ ಹೇಳಿದ್ರು, ನೋಡಿ ಸರ್, ನಾನು ನನ್ನ ಹೆಂಡತಿ ನನ್ನ ಮಗ ಮೂರೇ ಜನ ಮನೇಲಿದ್ದೀವಿ. ಬೆಳಗ್ಗೆ ಹೊತ್ತು ನಾವು ಕಿತ್ತಾಡ್ತಾ ಇರ್ತೀವಿ, ಒಂದೇ ಫೋನ್ ನನ್ನ ಹತ್ರ ಇರೋದು, ನಾನು ಮೊದಲು ವೀಡಿಯೋ ನೋಡ್ತೀನಿ, ನಾನು ಮೊದಲು ವೀಡಿಯೋ ನೋಡ್ತೀನಿ ಅಂತ. ಆವಾಗ ನಂಗೆ ಭಾಳ ಒಂಥರ ತುಂಬ ಮನಸ್ಸು ಕರ್ಗೋಯ್ತು. ನಿಜವಾಗ್ಲೂ ನಾನು ಮಾಡೋ ಕೆಲಸ ಇಷ್ಟು ಜನಕ್ಕೆ ತಲುಪ್ತಾ ಇದೆಯಲ್ಲ ಅಂತ ನನಗೆ ಭಾಳ ಖುಷಿಯಾಗಿದ್ದಂಥದ್ದು ಒಂದು ಮಾತದು.
ಇತಿಹಾಸದ ಕೆಲಸದ ನಿಮಿತ್ತ ಕೋಟೆ ಕೊತ್ತಲು ಹತ್ತುವ ಸಂದರ್ಭದಲ್ಲಿ ಅಪಾಯದ ಸನ್ನಿವೇಶ ಎದುರಿಸಿದ ಸಂದರ್ಭ ಏನಾದರೂ ಇದೆಯಾ ಸರ್?
ಬೇಕಾದಷ್ಟಿದೆಯಮ್ಮ, ಬೇಕಾದಷ್ಟಿದೆ. ನಾನು ಚಿತ್ರದುರ್ಗ ದಾಟಿ ಕಾಡುಗಳಲ್ಲಿ ಅತ್ಯಂತ ಸಹಜ ಚಿರತೆ ಮತ್ತು ಕರಡಿಗಳು. ನಾವು ಹೋಗುವಂಥ ಕಾಲಕ್ಕೆ ಕರಡಿಗಳು ಆ ಗುಹೆಗಳಲ್ಲಿ ಮಲಗಿರ್ತಾ ಇದ್ವು. ಅಲ್ಲಿ ಹುಡುಗರು, ಸರ್ ಕರಡಿನ ಏಳಿಸ್ತೀನಿ, ಒಂದು ಕಲ್ಲೊಡೆದ್ರೆ ಎದ್ದು ಬರುತ್ತೆ, ಅದನ್ನು ಶೂಟ್ ಮಾಡಿ ಅನ್ನೋರು. ಅಪ್ಪ ಸ್ವಾಮಿ, ಮನೇಲಿ ವಾಪಸ್ ಹೋಗ್ಬೇಕು ನಾವು, ನೀನು ಕರಡಿ ಗಿರಡಿ ಏಳಿಸ್ಬೇಡ ಈಗ ಅಂತ ಅದನ್ನೆಲ್ಲ ಮಾಡಿದ್ದೀವಿ. ಹಾವುಗಳಂತೂ ಅಸಂಖ್ಯ. ನಾವು ಶೂಟ್ ಮಾಡ್ಬೇಕಾದ್ರೆ ಕಾಲು ಕೆಳಗಡೆ ಹೋಗೋದು ಮಾಡೋದು, ಹಾವುಗಳು ಅಂತೂ ಅಸಂಖ್ಯವಾಗಿ ಸಿಗ್ತಾ ಇರ್ತವೆ. ನಾವು ಕೋಟೆ ಹತ್ತುವಾಗ, ಅದನ್ನು ಹತ್ತುವಾಗ ಆ ಸಂಧಿಗಳಲ್ಲಿ ಹಾವುಗಳಿರ್ತವೆ. ಸೊ ವಿಶೇಷ ಹಾವುಗಳನ್ನು ನಾವು ತುಂಬ ಸಲ ಎದುರುಗೊಂಡಿದ್ದೀವಿ, ಕರಡಿಗಳನ್ನು ಎದುರುಗೊಂಡಿದ್ದೀವಿ. ಸೊ ಇವೆಲ್ಲ ಈಗ ನಮಗೆ ಒಂಥರ ದಿನನಿತ್ಯದ್ದು ಅಂತ ಆಗ್ಬಿಟ್ಟು ಅಷ್ಟು ಈಗ ಟೆನ್ಷನ್ ಆಗಲ್ಲ. ಈಗ ಮುಂಚೆ ಸ್ವಲ್ಪ ಭಯ ಆಗೋದು, ಎಲ್ಲೋ ಏನೋ, ಏಕೆಂದರೆ ಆ ಕೋಟೆಗಳಿಗೆ 100-200 ವರ್ಷ ಯಾರೂ ಹೋಗೇ ಇರ್ತಿರ್ಲಿಲ್ಲ.
ನಿಜ.
ಅಂಥ ಪಾಳ್ಬಿದ್ದ ಕೋಟೆಗಳಲ್ಲಿ ಸಹಜವಾಗಿ ಕರಡಿಗಳು, ಚಿರತೆಗಳು ತಮ್ಮ ಆವಾಸ ಸ್ಥಾನ ಮಾಡ್ಕೊಂಡಿರ್ತವೆ.
ಹೌದು.
ಆನೆಗಳು ಆಗಾಗ ಆನೆ ಹಸಿ ಆನೆ ಲದ್ದಿ ನೋಡ್ಬಿಟ್ಟಾಗ ಸ್ವಲ್ಪ ಭಯ ಆಗುತ್ತೆ. ಆನೆ ಒಂದೇ ಭಯ, ಮನುಷ್ಯನ ವಾಪಸ್ ಸ್ಟ್ರೈಕ್ ಮಾಡುವಂಥ ಪ್ರಾಣಿ ಅದೇನೆ. ಚಿರತೆ ತುಂಬ ನಾಚಿಕೆ ಸ್ವಭಾವ, ಚಿರತೆ ಅಲ್ಲಿದೆ ಅಂತ ಗೊತ್ತಿದ್ರು ನಾವು ಅದನ್ನು ಹುಡುಕೋಕ್ಕಾಗಲ್ಲ. ಕರಡಿಗಳು ಸ್ವಲ್ಪ ಬೇಗ ಅಟ್ಯಾಕ್ ಮಾಡುವಂಥವು. ಸೊ ಅದನ್ನು ನಾವು ಈಗ ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಆನೆಗೆ ಸ್ವಲ್ಪ ಇವತ್ತಿಗೂ ಭಯ ಇದ್ದೇ ಇದೆ, ಯಾಕೆಂದರೆ ಆನೆ ಸ್ವಲ್ಪ ಹಿಂಗೆ ಸೊಂಡಲ್ಲಿ ಒರೆಸ್ಬಿಟ್ರೆ ನಾವು ಯಾವ ಕಡೆ ಹೋಗ್ಬಿಡ್ತೀವಿ ಅನ್ನೋ ಭಯ ಇದೆ.
ಸೊ ಹೋಗಕ್ ಮುಂಚೆ ಏನಾದರೂ ಮುನ್ನೆಚ್ಚರಿಕೆ ವಹಿಸ್ಕೊಂಡು ಹೋಗ್ತೀರಾ ಸರ್?
ಏನಿಲ್ಲ, ನಮ್ಮ ದೇವ್ರ ಮೇಲೆ ಭಾರ ಅಷ್ಟೇ, ಇನ್ನೇನು ಮುನ್ನೆಚ್ಚರಿಕೆನೂ ಅಲ್ಲಿ ನಡೆಯಲ್ಲ.
ಪ್ರಿಕಾಷನ್ಸ್?
ಆನೆ ಬಂದರೆ ಗಣೇಶನ್ ಪ್ರಾರ್ಥನೆ ಮಾಡಿ.
ಅಷ್ಟೆ, ದೇವ್ರ ಮೇಲೆ ಭಾರ ಹಾಕೇ ಹೋಗಿರ್ತೀವಿ ಅಷ್ಟೇ.
ಓಕೆ ಸರ್. ಧರ್ಮೇಂದ್ರ ಸರ್ಗೆ ಅಡಿಗೆ ಮಾಡಕ್ ಬರುತ್ತಾ? ಯಾವ ತಿನಿಸನ್ನು ತುಂಬ ಚೆನ್ನಾಗಿ ಮಾಡಬಲ್ಲರಿ?
ಬರುತ್ತೆ ಬರುತ್ತೆ. ಯಾಕಂದರೆ ನಾನು ಗಲ್ಫಲ್ಲಿ ಇದ್ದಾಗ ಒಬ್ಬನೇ ಇದ್ದಾಗ ಅಡುಗೆ ಕಲಿತೆ. ಚಿತ್ರಾನ್ನ, ಉಪ್ಪಿಟ್ಟು, ಬಿಸಿಬೇಳೆ ಬಾತು, ಪುಳಿಯೋಗರೆ ಎಲ್ಲ ಮಾಡ್ತೀನಿ.
ಎಲ್ಲ ಮಾಡ್ತೀರಿ. ಯಾವ ತುಂಬ ಚೆನ್ನಾಗಿ ಮಾಡ್ತೀರಾ?
ತುಂಬ ಚೆನ್ನಾಗಿ ಬಿಸಿಬೇಳೆ ಬಾತ್ ಮಾಡ್ತೀನಿ.
ವಾವ್. ಭಾರತೀಯ ಸಿನಿಮಾದ ನಿಮ್ಮ ನೆಚ್ಚಿನ ಸಿನಿಮಾ ತಾರೆಯರು?
Doctor Rajkumar, of course Doctor Rajkumar ಅವ್ರು ಯಾವಾಗಲೂ.
wow. ಹೀರೋಯಿನ್ ಸರ್ ಅದನ್ನ ಹೇಳ ಇಲ್ಲ,
ಹೀರೋಯಿನ್ ಎಲ್ಲರೂ ಅವಾಗ ಕಾಲು ಕಾಲಕ್ಕೆ ಬಂದಂಗೆ ಅವರು.
ಬಟ್ ಮೋಸ್ಟ್ ಫೇವ್ರೇಟ್ ಹೀರೋಯಿನ್ ಯಾರು ಸರ್?
ಜಯಪ್ರದ,
ನೀವು ಬಹುವಾಗಿ ಇಷ್ಟಪಟ್ಟ 3 ಕನ್ನಡ ಸಿನಿಮಾಗಳನ್ನ ಪಟ್ಟಿ ಮಾಡೋದಾದ್ರೆ?
ಕವಿರತ್ನ ಕಾಳಿದಾಸ, ಶ್ರೀಕೃಷ್ಣ ದೇವರಾಯ, ಮಯೂರ, ಎಲ್ಲ ಅಣ್ಣವ್ರ ಸಿನಿಮಾಗಳು.
ಎಲ್ಲ ಅಣ್ಣವ್ರ ಸಿನಿಮಾಗಳೇ ಫೇವ್ರೇಟ್. ಸರ್, ಲೈಫ್ ಬಗ್ಗೆ ನಿಮ್ಮ ಪರ್ಸೆಪ್ಷನ್?
ಬದುಕು ಒಂದು ಪ್ರಯಾಣ ಕಣಮ್ಮ, ಮತ್ತು ಬದುಕು ಒಂದು ಭಗವಂತ ನಮಗೆ ಕೊಟ್ಟಂಥ ಪರೋಪಕಾರದ ಒಂದು ಅವಕಾಶ, ಜ್ಞಾನ ಹಂಚುವ ಅವಕಾಶ, ಸಂಪತ್ತು ಹಂಚುವ ಅವಕಾಶ. ಅದು ಜ್ಞಾನ ಸಂಪತ್ತಾಗಿರ್ಬೋದು ಅಥವಾ ವಿದ್ಯಾ ಸಂಪತ್ತಾಗಿರ್ಬೋದು, ಧನಕನಕಗಳಾಗಿರ್ಬೋದು. ನಿಮಗೊಂದು ಅವಕಾಶ. ಬೇರೆ ಯಾರು ಗಿಡ ಮರಗಳಿಂದ ಮಾತ್ರ ಇದನ್ನು ನೀವು ತಗೊಳ್ಬೋದು. ನೀವು ಮನುಷ್ಯರಾಗಿ ಹಂಚೋದಕ್ಕೆ ಅವಕಾಶ ಇರೋದು ಭಾಳ ಅಪರೂಪದ ಸಂಗತಿ. ಅದನ್ನು ಉಪಯೋಗಿಸ್ಕೊಳ್ಳಿ, ಹಂಚಿ ಜನಕ್ಕೆ ಪರೋಪಕಾರಿಗಳಾಗಿ ನಿಮ್ಮ ಮೇಲಿನ ಲೋಡ್ ಇಳಿಸ್ಕೊಳ್ಳಿ. ಹೋಗುವಾಗ ಈಸಿ ಆಗುತ್ತೆ. ತುಂಬ ಲೋಡ್ ಇಟ್ಕೊಂಡು ಹೋಗಬೇಡಿ, ಅದು ಆಮೇಲೆ ಇನ್ಯಾರು ತಗೊಂಡು ಹೋಗ್ತಾರೆ ಅಲ್ವಾ? ಪಾಪಿ ದುಡ್ಡು ಪರಾಯ ಪಾಲಾಗೋದು ಬೇಡ ಅಲ್ವಾ? ಸೊ ಹಂಚ್ಬಿಟ್ರೆ ನೀವು ನೆಮ್ಮದಿಯಾಗಿರ್ತೀರಿ, ತೊಗೊಂಡವರು ಖುಷಿಯಾಗಿರ್ತಾರೆ. ಇದೊಂದು ಅವಕಾಶ ಮನುಷ್ಯರಿಗೆ ಮಾತ್ರ ಇರುತ್ತೆ. ಎಂಜಾಯ್ ಮಾಡಿ, ಕೊಟ್ಟು ಎಂಜಾಯ್ ಮಾಡಿ ಅನ್ನೋದು ನನ್ನ ಪಾಲಿಸಿ.
ನಾನು ಇಂಗ್ಲೀಷಲ್ಲಿ ಒಂದು ಮಾತು ನೋಡಿದ್ದೆ ಸರ್ ಎಲ್ಲೋ, destination does not matter, journey matters ಅಂತ.
ಹೌದು,
ಸೊ ನೀವು ಹೇಳ್ದಾಗೆ ಜರ್ನಿನ ಚೆನ್ನಾಗಿ ಮಾಡ್ಕೊಳ್ಳಿ ನಿಮ್ಮ ಲೈಫ್ ಜರ್ನಿನ ಅಂತ.
ಮಾಡ್ಕೊಳ್ಳಿ. S.
Very nice sir. Sir, cinema ಹಾಡುಗಳು ನಿಮಗಿಷ್ಟ. ವರನಟ ಡಾಕ್ಟರ್ ರಾಜ್ಕುಮಾರ್ ಸಿನಿಮಾದ ಹಾಡಿನ ಒಂದೆರಡು ಸಾಲುಗಳನ್ನ ನಮಗೋಸ್ಕರ ಹಾಡಬಹುದಾ?
ಅನುರಾಗದ ಭೋಗ ಸುಖದ ಅನುಭವವ ಮುದವ ಪಡೆವಾನಲಿವ ಅನುರಾಗವ ಅನುರಾಗವ ಅನುರಾಗವ. ಇದು ಅಣ್ಣ ಅವ್ರದ್ದು ರಂಗಭೂಮಿ ಗೀತೆ, ಯಾವುದು ಆಕಸ್ಮಿಕ ಪಿಕ್ಚರ್.
ವಾವ್.